ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಜೈಲು ಸೇರಿರುವ ದರ್ಶನ್ಗೆ ಜೈಲಿನಲ್ಲಿ ಹಾಸಿಗೆ ದಿಂಬು ಕೋರಿ ಅರ್ಜಿ ಸಲ್ಲಿಸಲಾಗಿತ್ತು. ಇಂದು ಈ ಸಂಬಂಧ ಆದೇಶ ಹೊರಬೀಳಲಿದೆ. 57ನೇ ಸಿಸಿಎಚ್ ಕೋರ್ಟ್ನಿಂದ ಆದೇಶ ಹೊರಬೀಳಲಿದ್ದು, ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಜೈಲು ಸೇರಿರುವ ದರ್ಶನ್ ಇಂದು ಒಳ್ಳೆಯ ಸುದ್ದಿ ಬರುವ ನಿರೀಕ್ಷೆ ಇದೆ. ಬೆಂಗಳೂರು 57ನೇ ಸಿವಿಲ್ ಅಂಡ್ ಸೆಷನ್ಸ್ ಕೋರ್ಟ್ ಇಂದು ದರ್ಶನ್ ಜೈಲಿನಲ್ಲಿ ಕೇಳಿದ್ದ ಹಾಸಿಗೆ ಮತ್ತು ದಿಂಬು ಅರ್ಜಿ ಸಂಬಂಧ ಆದೇಶ ನೀಡಲಿದೆ. ಬೆನ್ನು ನೋವಿನಿಂದ ಜೈಲಿನಲ್ಲಿ ಬಳಲ್ತಾ ಇರುವ ದರ್ಶನ್ಗೆ ಹಾಸಿಗೆ ದಿಂಬು ಸೌಲಭ್ಯ ಸಿಕ್ಕಿದ್ರೆ ಜೈಲು ಜೀವನ ಸ್ವಲ್ಪ ಸುಗಮವಾಗಬಹುದೆಂಬ ಸಾಧ್ಯತೆ ಇದೆ. ದರ್ಶನ್ಗೆ ಹಾಸಿಗೆ ಮತ್ತು ದಿಂಬು ನೀಡಬೇಕು ಎಂದು ದರ್ಶನ್ ಪರ ವಕೀಲರು ಸಲ್ಲಿಸಿದ ಅರ್ಜಿ ಆದೇಶ ಇವತ್ತು ಹೊರಬೀಳಲಿದೆ. ಆದರೆ ಈ ಅರ್ಜಿಯ ಹಿನ್ನೆಲೆಯಲ್ಲಿ ಜೈಲು ಅಧಿಕಾರಿಗಳ ವಿರುದ್ಧ ದರ್ಶನ್ರ ಆರೋಪಗಳು ಮತ್ತು ಕಾನೂನು ಪ್ರಾಧಿಕಾರದ ವರದಿಯು ಚರ್ಚೆಗೆ ಗುರಿಯಾಗಿದೆ. ಇಂದು ದರ್ಶನ್ಗೆ ಸಿಗುತ್ತಾ ಗುಡ್ ನ್ಯೂಸ್? ಪರಪ್ಪನ ಅಗ್ರಹಾರದಲ್ಲಿರುವ ದರ್ಶನ್ ಜೈಲಿನಲ್ಲಿ ನಾಲ್ಕು ಗೋಡೆಗಳ ಮಧ್ಯೆ ಕಾಲ ಕಳೆಯುವಂತೆ ಆಗಿದೆ. ಇತ್ತೀಚೆಗೆ ಅವರು ಹೆಚ್ಚುವರಿ ಹಾಸಿಗೆ ಮತ್ತು ದಿಂಬು ಅರ್ಜಿ ಸಲ್ಲಿಸಿದ್ದಾರೆ. ಜೈಲಿನಲ್ಲಿ ಕನಿಷ್ಠ ಸೌಲಭ್ಯಗಳು ಇಲ್ಲ ಎಂದು ಆರೋಪಿಸಿ ಜೈಲು ಅಧಿಕಾರಿಗಳ ವಿರುದ್ಧ ಸಾಲು ಸಾಲು ದೂರುಗಳನ್ನ ದರ್ಶನ್ ಮಾಡಿದ್ದಾರೆ. ಜೈಲಿನಲ್ಲಿ ಮಾನವೀಯ ಸೌಲಭ್ಯಗಳು ಇಲ್ಲ, ಹಾಸಿಗೆ, ದಿಂಬು ಮತ್ತು ಆರೋಗ್ಯ ಸೌಲಭ್ಯಗಳನ್ನ ನೀಡದೆ ಜೈಲು ಅಧಿಕಾರಿಗಳು ನನಗೆ ತಡೆ ಹಿಡಿದಿದ್ದಾರೆ. ಈ ಬಗ್ಗೆ ಅವರ ಪರ ವಕೀಲರು ಕೋರ್ಟ್ನಲ್ಲಿ ವಾದ ಮಂಡಿಸಿದ್ದಾರೆ. ಈ ಆರೋಪಗಳಿಂದ ಜೈಲು ವ್ಯವಸ್ಥೆಯ ಬಗ್ಗೆ ಚರ್ಚೆ ಉಂಟಾಗಿದ್ದು, ಕೋರ್ಟ್ ತನಿಖೆಗೆ ಆದೇಶ ನೀಡಿತ್ತು. ಹಾಸಿಗೆ ದಿಂಬು ಕೋರಿ ಸಲ್ಲಿಸಿದ ಅರ್ಜಿ ಆದೇಶ. ಕೋರ್ಟ್ನ ಆದೇಶದ ಮೇರೆಗೆ ಕಾನೂನು ಪ್ರಾಧಿಕಾರ ಜೈಲಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು ವರದಿ ಸಲ್ಲಿಸಿದೆ. ವರದಿಯಲ್ಲಿ ದರ್ಶನ್ಗೆ ಕಾನೂನಿನ ನಿಯಮಗಳಡಿ ಸೌಲಭ್ಯಗಳು ಒದಗಿಸಲಾಗ್ತಿದ್ದು, ಹೆಚ್ಚುವರಿ ಹಾಸಿಗೆ ಮತ್ತು ದಿಂಬು ನೀಡುವ ಸಾಧ್ಯತೆ ಇದೆ ಎಂದು ಉಲ್ಲೇಖಿಸಲಾಗಿದೆ. ಜೈಲು ಅಧಿಕಾರಿಗಳು ದರ್ಶನ್ರ ಆರೋಪಗಳನ್ನ ತಿರಸ್ಕರಿಸಿ ನಿಯಮಗಳ ಪ್ರಕಾರ ಎಲ್ಲಾ ಸೌಲಭ್ಯಗಳು ಇದ್ದು ಹೆಚ್ಚುವರಿ ಕೋರಿದ್ರಿಂದ ತಡೆ ಹಿಡಿಯಲಾಗಿದೆ ಅಂತ ತಿಳಿಸಿದ್ದಾರೆ. ಇನ್ನು ಈ ವರದಿಯನ್ನ ಪರಿಗಣಿಸಿ 57ನೇ ಸಿಸಿಎಚ್ ಕೋರ್ಟ್ ಇಂದು ಆದೇಶ ನೀಡಲಿದೆ. ಈ ಆದೇಶದಿಂದ ದರ್ಶನ್ ಅವರ ಜೈಲು ಜೀವನ ಸ್ವಲ್ಪ ಸುಗಮ ಆಗಬಹುದು ಎಂದು ನಂಬಲಾಗಿದೆ. ರೇಣುಕಾ ಸ್ವಾಮಿ ಕೊಲೆ ಪ್ರಕರಣದಲ್ಲಿ 3991 ಪುಟಗಳ ಚಾರ್ಜ್ ಶೀಟ್ ಸಲ್ಲಿಸಲಾಗಿದ್ದು, 17 ಮಂದಿ ಆರೋಪಿಗಳು ಇದ್ದಾರೆ. ದರ್ಶನ್ ಅವರು 2024ರ ಜೂನ್ ತಿಂಗಳಲ್ಲಿ ಬಂಧನಕ್ಕೊಳಗಾಗಿ ಪರಪ್ಪನ ಅಗ್ರಹಾರ ಜೈಲಿನಲ್ಲಿದ್ದರು. ವಿಐಪಿ ಚಿಕಿತ್ಸೆಯ ಆರೋಪದಿಂದ ಬಳ್ಳಾರಿ ಜೈಲಿಗೆ ಬದಲಾವಣೆಯಾದರು. ಕರ್ನಾಟಕ ಹೈಕೋರ್ಟ್ ಅಕ್ಟೋಬರ್ 24ರಲ್ಲಿ ಮೆಡಿಕಲ್ ಆಧಾರದಲ್ಲಿ 6 ವಾರಗಳ ಇಂಟರಿಮ್ ಬೇಲ್ ನೀಡಿತ್ತು. ಡಿಸೆಂಬರ್ 2024ರಲ್ಲಿ ರೆಗ್ಯುಲರ್ ಬೇಲ್ ಸಿಕ್ತು. ಆದರೆ ಸುಪ್ರೀಂ ಕೋರ್ಟ್ ಜುಲೈ 2025ರಲ್ಲಿ ಬೇಲ್ ರದ್ದುಗೊಳಿಸಿ ದರ್ಶನ್ ಅವರನ್ನ ಜೈಲಿಗೆ ಕಳುಹಿಸಿತು. ಹೈಕೋರ್ಟ್ ಬೇಲ್ ನೀಡಿದ್ದು ತಪ್ಪು.
ಈ ಬಗ್ಗೆ ಸುಪ್ರೀಂ ಕೋರ್ಟ್ ಹೇಳಿತ್ತು. ಈಗ ದರ್ಶನ್ ರ ವಕೀಲರು ಹೈಕೋರ್ಟ್ನಲ್ಲಿ ಹೊಸ ಬೇಲ್ ಅರ್ಜಿ ಸಲ್ಲಿಸಿದ್ದಾರೆ. ಇಂದಿನ ಆದೇಶ ದರ್ಶನ್ ಅವರ ಜೈಲು ಸೌಲಭ್ಯಗಳನ್ನ ಸುಧಾರಿಸಬಹುದು ಎನ್ನಲಾಗ್ತಾ ಇದೆ. ಈ ಪ್ರಕರಣದಲ್ಲಿ ದರ್ಶನ್ ಅವರ ಆರೋಪಗಳು ಜೈಲು ವ್ಯವಸ್ಥೆ ಕುರಿತು ಚರ್ಚೆಗೆ ಗ್ರಾಸ ಆಗಿದೆ. ದರ್ಶನ್ ಜೈಲಿನಲ್ಲಿ ಮಾನವೀಯ ಸೌಲಭ್ಯಗಳು ಲಭ್ಯ ಇಲ್ಲ. ಹಾಸಿಗೆ, ದಿಂಬು ಮತ್ತು ಆರೋಗ್ಯ ಸೌಲಭ್ಯಗಳು ನೀಡದೆ ಅಧಿಕಾರಿಗಳು ನನಗೆ ತಡೆ ನೀಡ್ತಾ ಇದ್ದಾರೆ ಅಂತ ಆರೋಪ ಮಾಡಿದ್ದಾರೆ. ಇಂದಿನ ಆದೇಶವು ಈ ವರದಿಯನ್ನ ಪರಿಗಣಿಸಿ ಎಲ್ಲಾ ಆದೇಶವನ್ನ ಹೊರಬಿಡಲಿದೆ.